Friends, welcome to my cooking channel. ನಾನೀಗ ಮೊಸರು ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದನ್ನು ದಿಢೀರನ್ನು ಮಾಡ್ಕೋಬೋದು, ಅನ್ನಕ್ಕೆ ಮಾತ್ರ ತುಂಬ ಟೇಸ್ಟಾಗಿರುತ್ತೆ. ಸೊ ಇದಕ್ಕೆ ಏನೇನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಇಲ್ಲಿ ಒಂದು ಗ್ಲಾಸ್ ಮೊಸರು ತೊಗೊಂಡಿದ್ದೀನಿ. ಇದನ್ನು ಒಂದು 2ರಿಂದ 3 ಜನಕ್ಕೆ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ದೊಡ್ಡ ಸ್ಪೂನು ಕಡಲೆ ಹಿಟ್ಟು ತಗೊಂಡಿದ್ದೀನಿ, ಒಂದು 4 ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ. ಖಾರ ನೋಡಿ ಹಾಕೊಳ್ಳಿ ಹಸಿಮೆಣ್ಸಿನ್ಕಾಯಿ, ಚೂರು ಕೊತ್ತಂಬರಿ ಸೊಪ್ಪು, ಒಂದು ಟೀ ಸ್ಪೂನ್ ಜೀರಿಗೆ, ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ, ಒಂದು 5-6 ಎಸಳು ಬೆಳ್ಳುಳ್ಳಿ. ಇದನ್ನು ರುಬ್ಲಿಕ್ಕಿದೆ. ಫಸ್ಟು ಇದನ್ನು ಈ ಮೊಸರನ್ನ ಸ್ವಲ್ಪ ಒಂದು ರೌಂಡ್ ಹಿಂಗೆ ಗ್ರೈಂಡ್ ಮಾಡ್ಕೊಂಬರ್ತೀನಿ. ಹಂಗೆ ಬೀಟ್ ಮಾಡ್ಕೋಬೋದು, ಮಿಕ್ಸಿಲೇ ಮಾಡ್ತೀನಿ ನಾನು. ಓಕೆ ಫ್ರೆಂಡ್ಸ್, ಈ ಥರ ಮಾಡ್ಕೊಂಡಿದ್ದೀನಿ. ಇದಕ್ಕೇನು ನೀರು ಆ್ಯಡ್ ಮಾಡಿಲ್ಲ ನಾನು, ಬರೀ ಮೊಸರನ್ನೇ ಈ ಥರ ರುಬ್ಕೊಂಬಂದಾಯ್ತು. ಒಂಚೂರು ಹಾಕೊಂಡಿದ್ದೆ ಅಷ್ಟೇ ಸಾಕು, ಒಂದಿಬ್ಬರು 3 ಜನ. ಸೊ ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕೊಳ್ಳಿ. ಇದಕ್ಕೊಂದು ಮಸಾಲ ರೆಡಿ ಮಾಡ್ಕೊಂಬರೋಣ. ಮಸಾಲೆಗೆ ನಾನು ಫಸ್ಟು ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ನೋಡಿ ಹಾಕ್ಕೊಳ್ಳಿ, ಖಾರ ಇರ್ಬೋದು, ಯಾಕೆಂದರೆ ಬೆಳ್ಳುಳ್ಳಿಗೂ ಖಾರ ಇರುತ್ತೆ, ಶುಂಠಿಗೂ ಖಾರ ಇರುತ್ತೆ. ಹಾಗಾಗಿ ಸ್ವಲ್ಪ ಇದಕ್ಕೆ ಕಡಲೆ ಹಿಟ್ಟು ಹಾಕ್ತೀನಿ. ಕಡಲೆ ಹಿಟ್ಟು ಹಾಕೋ ಉದ್ದೇಶ ಸ್ವಲ್ಪ ತಿಕ್ ಬರುತ್ತೆ ಅಂತ, ಗಟ್ಟಿ ಇರುತ್ತೆ ಬರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಓಕೆ, ಇದನ್ನು ರುಬ್ಕೊಂಬರೋಣ. ಓಕೆ, ರುಬ್ಬಕ್ಕೆ ನಾನಿಲ್ಲಿ ನೋಡಿ ಇನ್ನೂ ಒಂದು ಸಲ ಹೇಳ್ತಾ ಇದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಮತ್ತು ಕಡಲೆ ಹಿಟ್ಟು. ಇದಕ್ಕೊಂಚೂರು ಅರಿಶಿನ ಆ್ಯಡ್ ಮಾಡ್ತೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ, ಅರ್ಧ ಬೇಡ, ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ. ಓಕೆ ಫ್ರೆಂಡ್ಸ್, ಇದನ್ನು ರುಬ್ಕೊಂಬರ್ತೀನಿ. ಇದನ್ನು ಜಾಸ್ತಿ ನುಣ್ಣಗೆ ರುಬ್ಬೇಡಿ, ಈ ಥರ ತರ್ತರಿಯಾಗಿ ರುಬ್ಕೊಳ್ಳಿ ಸಾಕು. ಇಷ್ಟು ರುಬ್ಬಿದರೆ ತರ್ತರಿಯಾಗಿ ಇರಲಿ. ಓಕೆ, ಈಗ ಈ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆ ರೆಡಿ ಮಾಡೋಕ್ಕೆ ಫ್ರೆಂಡ್ಸ್, ಒಗ್ಗರಣೆ ರೆಡಿ ಮಾಡೋಕ್ಕೆ ಹೇಳಿ ನಾನು ಪಾತ್ರೆ ಇಡ್ತಾ ಇದ್ದೀನಿ. ಸೊ ಈಗ ಸ್ಟವ್ ಹಚ್ಕೊಳ್ಳೋಣ. ಸೊ ನಾನಿಲ್ಲಿ ಆಯಿಲ್ ಹಾಕ್ತಾಯಿದ್ದೀನಿ, ಒಂದು ದೊಡ್ಡ ಟೇಬಲ್ ಸ್ಪೂನ್ ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲ್ ಜಾಸ್ತಿ ನೋಡಾಕೊಳ್ಳಿ, ಸಾಕಾಗುತ್ತೆ. ಮೊಸರು ಸಾರು ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಅರ್ಜೆಂಟಾಗಿದ್ದಾಗ ಬೇಗ ಮಾಡ್ಕೋಬೋದು, ಬೇಗ ಆಗುತ್ತೆ. ಜೀರಿಗೆ ಮತ್ತು ಸಾಸಿವೆ ಹಾಕ್ತಾಯಿದ್ದೀನಿ. ಚಟ್ಪಟ ಅಂತ ಸಿಡಿಲಿ ಸಿಡಿದಾಗ ಅದಕ್ಕೆ ಒಂಚೂರು ಕರಿಬೇವು ಹಾಕ್ತಾ ಇದ್ದೀನಿ. ಓಕೆ, ಕರಿಬೇವು ಹಾಕಿದ ನಂತರ ಇದೇನು ರುಬ್ಕೊಂಬಂದಿದ್ದೆ ಅಲ್ವಾ, ಇದು ರುಬ್ಕೊಂಬಂದಿದ್ದಲ್ಲ, ಇದನ್ನ ಹಾಕೋಣ. ರುಬ್ಕೊಂಬಂದಿದ್ನಲ್ಲ, ಇದನ್ನ ಹಾಕೋಣ. ಒಂಚೂರು ನೀರು ಹಾಕೊಂತೀನಿ. ಉರಿನ ಸಣ್ಣದಾಗಿ ಇಟ್ಕೊಳ್ಳಿ. ಇದನ್ನು ಚೆನ್ನಾಗಿ ಈ ಥರ ಫ್ರೈ ಮಾಡಿ, ಒಂದೇ ಒಂದು ನಿಮಿಷ ಈ ಥರ ಫ್ರೈ ಮಾಡಿ. ಇದು ಸ್ವಲ್ಪ ನಯಸ್ಬೇಕು ಅಂದರೆ ಇನ್ನೊಂಚೂರು ರುಬ್ಕೊಳ್ಳಿ. ಸೊ ನಾನು ಈ ಥರ ತರಿತರಿಯಾಗೆ ರುಬ್ಬೋದು. ನಾನಿಲ್ಲಿ ಮೊಸರನ್ನ ಇಟ್ಕೊಂಡಿದ್ದೆ ಅಲ್ವಾ, ಇರಲಿ. ಇದನ್ನು ಏನು ಮಾಡಬೇಕು ಅಂದರೆ, ಇದಕ್ಕೀಗ ನಾನು ಉಪ್ಪನ್ನ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕೊಳ್ಳಿ. ಉಪ್ಪು ಬೇಕಾದ್ರೆ ಕಡಿಮೆ ಆದರೆ ಹಾಕೋಬೋದು, ಉಪ್ಪು ಜಾಸ್ತಿ ಆಯಿತು ಅಂದರೆ ಉಪ್ಪು ಉಪ್ಪಾಗ್ಬಿಡುತ್ತೆ. ಉಪ್ಪನ್ನ ನೋಡಿ ಆ್ಯಡ್ ಮಾಡ್ಕೊಳ್ಳಿ. ಸೊ ಉಪ್ಪು ಆ್ಯಡ್ ಮಾಡ್ಕೊಂಡು ಇದನ್ನು ಚೆನ್ನಾಗಿ ಸಣ್ಣ ಉರಿನಲ್ಲಿ ಈ ಥರ ಮಾಕ್ಸ್ ಇದನ್ನು ಚೆನ್ನಾಗಿ ಫ್ರೈ ಮಾಡಿ. ಈಗೇನು ಮಾಡಬೇಕು ಅಂದರೆ ಸ್ಟವ್ನ ಆಫ್ ಮಾಡ್ತೀನಿ. ಆಫ್ ಮಾಡಿ ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇದು ರುಬ್ಬಿದ್ದಿತ್ತಲ್ವ, ಇದನ್ನ ಹಾಕೋಣ, ಅದು ತೋರಿಸ್ತೀನಿ. ಆಗಲಿ. ಓಕೆ ಫ್ರೆಂಡ್ಸ್, ಇದು ತಣ್ಣಗಾಗಿದೆ. ಇದು ಒಂದು ರೌಂಡ್ ಹಿಂಗೆ ರುಬ್ಕೊಂಬಂದಿದ್ದಲ್ವ, ಹಾಗೆ ಇದನ್ನು ಸ್ವಲ್ಪ ಬೀಟರ್ ಇದ್ದರೆ ಇದು ಬೀಟ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಮಿಕ್ಸಿನಲ್ಲಿ ಒಂದು ರೌಂಡು ಚೆನ್ನಾಗಿ ಇದನ್ನ ಈ ಥರ ಮಿಕ್ಸ್ ಮಾಡಿ. ನಿಮಗೇನೋ ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಇಷ್ಟಿದ್ರೆ ಸಾಕು ಅನಿಸುತ್ತೆ. ಬಿಸಿ ಇರುವಾಗಲೇ ಹಾಕ್ಬೇಡಿ, ಮೊಸರು ಒಡ್ಕ ಒಡ್ಕ ಥರ ಆಗುತ್ತೆ. ಚೆನ್ನಾಗಿ ಈ ಥರ ನೀಟಾಗಿ ಮಿಕ್ಸ್ ಮಾಡಿ. ತೋರ್ಸೋಕ್ಕೋಸ್ಕರ ಸ್ವಲ್ಪ ದೊಡ್ಡ ಪಾತ್ರೆನ ಇಟ್ಟಿದ್ದೀನಿ. ಇಬ್ಬರು ಮೂರು ಜನ ಊಟ ಮಾಡ್ಬೋದು. ಸಾಂಬಾರು ಜಾಸ್ತಿ ಊಟ ಮಾಡೋರಾದ್ರೆ ಇಬ್ಬರಿಗೆ ಆಗುತ್ತೆ ಅಷ್ಟೇ. ಮೊಸರು ಅಲ್ವಾ, ಒಂದು ಸ್ಪೂನ್ ಹಾಕೊಂಡ್ರೆ ಸಾಕಾಗುತ್ತೆ. ಓಕೆ ಫ್ರೆಂಡ್ಸ್, Mosaru Sambar ರೆಡಿ ಆಯಿತು. ಇದನ್ನು ಮೊಸರು ಖಾರ ಅಂತಲೂ ಹೇಳ್ತಾರೆ. ಸೊ ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಮೊಸರನ್ನ ಜಾಸ್ತಿ ಆ್ಯಡ್ ಮಾಡ್ಕೊಂಡು, ಹೇಳಿದ್ದೀನಿ ಇಂಗ್ರೀಡಿಯೆಂಟ್ಸ್ ಒಂಚೂರು ಜಾಸ್ತಿ ಹಾಕಿದ್ರೆ ಸಾಕು. ಮತ್ತು ನಿಮಗೆ ತೆಳ್ಳಗೆ ಬೇಕಂದರೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಇಷ್ಟಿದ್ರೆ ಸಾಕು ಅನಿಸುತ್ತೆ, ಇಷ್ಟಿದ್ರೇ ಟೇಸ್ಟ್ ಬರೋದು. ಓಕೆ, ಸೊ ನಾನೀಗ ಅನ್ನಕ್ಕೆ ಇದನ್ನು ಸರ್ವ್ ಮಾಡ್ಕೊತೀನಿ. ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. ಬಾಯ್.